ಸದನದಲ್ಲಿ ಹನಿಟ್ರ‍್ಯಾಪ್ ಚರ್ಚೆ ವಿಚಾರವಾಗಿ ಮಾಜಿ ಡಿಸಿಎಂ ಕೆ.ಎಸ್ ಈಶ್ವರಪ್ಪ ವಾಗ್ದಾಳಿ ನಡೆಸಿದ್ದಾರೆ. ವಿಧಾನಸೌಧವನ್ನ ಕೆಂಗಲ್ ಹನುಮಂತಯ್ಯ ಕಟ್ಟಿಸಿನಿಂದಾಗಲೂ ಇಷ್ಟು ಕೀಳುಮಟ್ಟದ ಚರ್ಚೆ ನಡೆದಿಲ್ಲ. ರಾಜಣ್ಣ ಅತ್ಯಂತ ಕೀಳುಮಟ್ಟದ ಭಾಷೆ ಬಳಸಿದ್ದಾರೆ. ರಾಜಣ್ಣ ಸದನದಲ್ಲಿ ಮಾತನಾಡೋದು ಟಿವಿಯಲ್ಲಿ ನೋಡಿದೆ. ಆಗ ಅಲ್ಲಿಗೆ ಬಂದ ಬಾಲಕನೊಬ್ಬ ಹನಿಟ್ರ್ಯಾಪ್ ಎಂದರೆ ಎಂದು ಪ್ರಶ್ನಿಸಿದ. ಮನೆಗಳಲ್ಲಿ, ಕಚೇರಿಗಳಲ್ಲಿ ಟಿವಿ ಹಾಕೋದೇ ತಪ್ಪಾಗಿದೆ. ರಾಜಣ್ಣನ ನೀಚತನದಿಂದ ಟಿವಿ ನೋಡೋದೇ ತಪ್ಪಾಗಿದೆ ಅಂತ ಹೇಳಿದರು. ಇನ್ನು ರಾಜಣ್ಣಂತಹ ಮಂತ್ರಿಗೆ ಓಟ್ ಹಾಕಿದ್ದೇ ತಪ್ಪಾಗಿದೆ. ಕಾಂಗ್ರೆಸ್ನವರು ಕೂಡಲೇ ರಾಜ್ಯದ ಜನರ ಕ್ಷಮೆ ಕೋರಬೇಕು. ಸ್ಪೀಕರ್ ಅವರು 18 ಜನರನ್ನ ಹೊರಹಾಕಿ ತಮ್ಮ ಖದರ್ ತೋರಿಸಿದ್ದಾರೆ. ಆದರೆ ಅದೇ ಖದರ್ ರಾಜಣ್ಣ ಮಾತನಾಡುವಾಗ ತೋರಿಸಬೇಕಿತ್ತು. ಯಾವನೋ ಕುಡುಕನ ರೀತಿಯಲ್ಲಿ ಅಸಹ್ಯ ಹುಟ್ಟಿಸುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಆಗ ಸ್ಪೀಕರ್ ಅವರು ರಾಜಣ್ಣನಿಗೆ ಹೊರಗೆ ಹಾಕುವ ಕದರ್ ತೋರಿಸಬೇಕಿದ್ದು. ಇನ್ನು ಸಿದ್ದರಾಮಯ್ಯ ಕೂಡ ರಾಜಣ್ಣ ಮಾತನಾಡದಂತೆ ತಡೆಯಬಹುದಿತ್ತು. ಇಡೀ ರಾಜ್ಯದ ಮಾನವನ್ನ ದೇಶದ ಮುಂದೆ ಹರಾಜು ಹಾಕಿದ್ದಾರೆ. ವಿಧಾನಸೌಧದ ಪಾವಿತ್ರ್ಯತೆಯನ್ನ ರಾಜಣ್ಣ ಹಾಳು ಮಾಡಿದ್ದಾರೆ. ಕೂಡಲೇ ರಾಜಣ್ಣರನ್ನ ಸಚಿವ ಸಂಪುಟದಿಂದ ಕೈಬಿಡಬೇಕು. ರಾಜಣ್ಣನಂತಹ ಕೀಳುಮಟ್ಟದ ಮಂತ್ರಿಯನ್ನ ಇಟ್ಟುಕೊಂಡು ರಾಜ್ಯದಲ್ಲಿ ಸರ್ಕಾರ ಇರಬಾರದು. ಕೂಡಲೇ ರಾಜ್ಯಪಾಲರು ಈ ಸರ್ಕಾರವನ್ನ ಕಿತ್ತೊಗೆಯಬೇಕು ಅಂತ ಹೇಳಿದರು. ಇನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಂವಿಧಾನ, ಸಂವಿಧಾನ, ಸಂವಿಧಾನ ಎಂದು ಬಡ್ಕೊಳ್ತಾರೆ, ಆದರೆ ಸಂವಿಧಾನ ಬದಲಾವಣೆ ಮಾಡುತ್ತೇನೆ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದರು.
ಮಾನ್ಯ ದಿವಂಗತ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧವನ್ನು ಕಟ್ಟದಂತ ಇವಾಗಿನ ತನಕನೂ ಕೂಡ ವಿಧಾನಸೌಧದ ಇತಿಹಾಸದಲ್ಲೇ ಇಷ್ಟು ಕೀಳು ಮಟ್ಟದ ರಾಜಕೀಯ ಚರ್ಚೆ ವಿಧಾನಸೌಧದಲ್ಲಾಗಿಲ್ಲ. ಒಬ್ಬ ಮಂತ್ರಿ ಆಗಿರುವಂಥ ರಾಜಣ್ಣವರು ಅವಳು ಬಳಸಿರಂಥ ಪದಗಳು, ಆ ವಾಕ್ಯಗಳನ್ನ ಟಿವಿನಲ್ಲಿ ನೋಡಿದ್ರೆ ಅಸಹ್ಯ ಹುಟ್ಟಿಸತ್ತೆ. ಇಂಥ ವ್ಯಕ್ತಿನೂ ಕೂಡ ರಾಜ್ಯದಲ್ಲಿ ಮಂತ್ರಿ ಆಗಿದಾರಲ್ಲ ಅಂತ ನೋವಾಗತ್ತೆ. ಆ ಒಂದು ಹನಿ ಟ್ರ್ಯಾಪ್ ಬಗ್ಗೆ ಟಿವಿನಲ್ಲಿ ಬರ್ತಾ ಇರೋಂಥ ಸಂದರ್ಭದಲ್ಲಿ ನಾವು 4 ಜನ ಸ್ನೇಹಿತರು ಟಿವಿ ನೋಡ್ತಾ ಕೂತ್ಕೊಂಡಿದ್ವಿ, ಜೊತೆ ಚರ್ಚೆನೂ ಮಾಡ್ತಿದ್ವಿ. ಆ ಸಂದರ್ಭದಲ್ಲಿ ಒಬ್ಬ ಬಾಲಕ ಬಂದ, ಅವನು ಕೇಳ್ದ, ಹನಿ ಟ್ರ್ಯಾಪ್ ಅಂದ್ರೆ ಏನು ಅಂತ. ಈ ರಾಜಣ್ಣನ ನೀಚತನದಿಂದ ಇವತ್ತು ಟಿವಿ ನೋಡೋದು ತಪ್ಪಾಗೋಗಿದೆ. ರಾಜ್ಯದ ಹೆಣ್ಮಕ್ಳಾಗ್ಲಿ, ಮರ್ಯಾದಸ್ಥ ಜನ ಇಂಥ ಒಬ್ಬ ಮಂತ್ರಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇದ್ದಾರೆ ಅಂತ ಹೇಳೋದಕ್ಕೇನೆ ನಾಚಿಕೆ ಆಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಭಾಧ್ಯಕ್ಷರ ಎದುರಿಗೆ ಅವ್ರು ಬಳಸಿದಂಥ ಪದಗಳು ನೋಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲೇ ಹೇಳಬೇಕಿತ್ತು, ಬಾಯಿ ಮುಚ್ಕೊಂಡಿರು ಅಂತ.
ಮಾನ್ಯ ಖಾದರ್ ಅವರು ತಮ್ಮ ಖದರವನ್ನು ತೋರಿಸ್ಬಿಟ್ರು. 18 ಜನ MLAಗಳನ್ನು ಹೊರಗಾಕೋ ದಿಕ್ಕಲ್ಲಿ ತಮ್ಮ ಖದರ್ ಇದೆ ಎಂದು ತೋರಿಸಿದ್ರು. ಖಾದರ್ ಅವರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತೇನೆ, ಈ ಖದರ್ ಅವ್ರನ್ನ, ಈ ನಿಮ್ಮ ಈ ಖದರ್ನ ರಾಜಣ್ಣ ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಅಶ್ಲೀಲ ಪದಗಳು, ನಾಚಿಕೆಗೇಡಿನ ಪದಗಳು, ಕೀಳು ಮಟ್ಟದ ಪದಗಳನ್ನು ಬಳಸ್ತಾ ಇರೋಂಥ ಸಂದರ್ಭದಲ್ಲಿ ನಿಮ್ ಕಿವುಡಾಗಿತ್ತಂತೆ ಕಿವಿ. ಅವ್ರಿಗಂತೂ ನಾಚಿಕೆ ಇಲ್ದ ಮಾತಾಡ್ತಾ ಇದ್ರು. ನಿಮಗಾಗ್ಲಿ ಮುಖ್ಯಮಂತ್ರಿಗಳಿಗಾಗ್ಲಿ ನಾಚಿಕೆ ಇರ್ಲಿಲ್ವಾ? ಯಾಕೆ ಅವ್ರನ್ನ ಎತ್ತು ಹೊರಗಡೆ ಆಗ್ಲಿಲ್ಲ? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿಧಾನಸೌಧ, ನಮ್ಮೆಲ್ಲರೂ ಕೂಡ ವಿಧಾನಸೌಧ ಅಂದ್ರೆ ಪ್ರಜಾಪ್ರಭುತ್ವದ ದೇವಾಲಯ. ಪ್ರಜಾಪ್ರಭುತ್ವದ ದೇವಾಲಯದಲ್ಲಿ ಯಾರೋ ಕುಡುಕ ಮಾತಾಡೋದು, ಅಶ್ಲೀಲ ಪದಗಳನ್ನು ಬಳಸಿದಾರಲ್ಲ, ಇಂಥ ಒಬ್ಬ ಮಂತ್ರಿನ ಹೊರಗಾಕದ್ ಬಿಟ್ಟು ಅದು ಇನ್ನೂ ಚರ್ಚೆ ನಡೀತಾ ಇದೆ. ನಾನು ಹೋಗಿ ಕಂಪ್ಲೇಂಟ್ ಕೊಡ್ತೇನೆ, ಯಾವಾಗ ಕೊಡ್ತೀರಿ? ಹಿಂಗೆ ಮುಚ್ಚಾಕ್ತೀರಾ? ಗೃಹ ಮಂತ್ರಿಗಳು ಕಂಪ್ಲೇಂಟ್ ಇಲ್ದ್ರೆ ನಾನು ಏನ್ ಮಾಡ್ಲಿ? ಕಂಪ್ಲೇಂಟ್ ಕೊಡ್ತಿದ್ದಾಗೆ ಕ್ರಮ ತಗೋತೀವಿ. ಯಾಕೆ ನಮ್ಮ ಮೇಲೆಲ್ಲ ಸೋಮೋಟೋ ಕೇಸ್ ಹಾಕಿದ್ರಲ್ಲ? ಈ ರೀತಿ ಅಶ್ಲೀಲ ಪದಗಳು, ನೀಚತನದ ಚರ್ಚೆಗಳು, ಕೀಳು ಮಟ್ಟದ ಪದಗಳು ನಾವು ಬಳಸಲಿಲ್ಲಲ್ಲ, ನಮ್ಮ ಮೇಲೆ ಯಾಕೆ ಸೋಮೋಟೋ ಕೇಸ್ ಹಾಕಿದ್ರಿ? ನಾನು ಗೃಹ ಮಂತ್ರಿಗಳು ಕೇಳಕ್ಕೆ ಇಷ್ಟಪಡ್ತೇನೆ, ಮುಖ್ಯಮಂತ್ರಿಗಳು ಕೇಳಕ್ಕೆ ಇಷ್ಟಪಡ್ತೇನೆ. ನಾನು ಅದಕ್ಕೋಸ್ಕರ ಆ ಪದಗಳು ಬಳಸಿದ್ದೆ. ಅದಕ್ಕೆ ಒಬ್ಬ ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯನವ್ರನ್ನ ತೆಗೆದು DK Shivakumar ಬಂದು ಕೂತ್ಕೋತಾರೆ. ಅದಕ್ಕೋಸ್ಕರ ಇವ್ರದೊಂದು ಪ್ರಯತ್ನ, DK Shivakumar ಬರಬಾರ್ದು, ಸಿದ್ದರಾಮಯ್ಯ ಉಳಿಬೇಕು ಅಂತ. ನಿಮ್ಮ ಕೆಟ್ಟ ತೆವಲು ರಾಜಕಾರಣಕ್ಕೋಸ್ಕರ ಇಡೀ ರಾಜ್ಯದ ಮಾನ ಮರ್ಯಾದೆಯನ್ನ ದೇಶದ ಮುಂದೆ ಹರಾಜಾಕಿದ್ರಲ್ಲ, ಪ್ರಜಾಪ್ರಭುತ್ವ ದೇವಾಲಯದ ಕಳಂಕಿತ ಮಾಡಿದ್ರಲ್ಲ, ಇದಕ್ಕೆ ಮುಖ್ಯಮಂತ್ರಿಗಳು ಕ್ಷಮೆ ಕೇಳಬೇಕು. ರಾಜಣ್ಣನ ತಕ್ಷಣ ಸಚಿವ ಸಂಪುಟದ ಕೈ ಬಿಡಬೇಕು.
ಇಲ್ಲ, ಇನ್ನೊಂದು ಅಂಶ, ಮುಸಲ್ಮಾನರಿಗೆ 4% ಮೀಸಲಾತಿ. ಅಲ್ಲಪ್ಪ, ಆಡೋ ಮಕ್ಕಳಿಗೆ ಗೊತ್ತು, ಹೈಸ್ಕೂಲ್ ಓದೋ ಹುಡುಗ ವಿದ್ಯಾರ್ಥಿಗಳಿಗೆ ಗೊತ್ತು, ಧರ್ಮಾಧಾರಿತ ಮೀಸಲಾತಿ ಈ ದೇಶದಲ್ಲಿ ಸಂವಿಧಾನದಲ್ಲಿ ಇಲ್ಲ. ತುಂಬ ಸ್ಪಷ್ಟವಾಗಿ ಅಂಬೇಡ್ಕರ್ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ಕೂಡ ಜಡ್ಜ್ಮೆಂಟ್ ಕೊಟ್ಟಿದೆ. ಆದರೂ 4% ಮೀಸಲಾತಿ ಮುಸಲ್ಮಾನರಿಗೆ ಕೊಡ್ತಾರಲ್ಲ. ಹಾಗಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಈ ರಾಜಣ್ಣನ ಪ್ರಕರಣ ಇರ್ಬೋದು, ಧರ್ಮಾಧಾರಿತ ರಾಜಕಾರಣವನ್ನು ಮಾಡಿ ಮೀಸಲಾತಿಯನ್ನು ಘೋಷಣೆ ಮಾಡಿ ಅಂಬೇಡ್ಕರ್ಗೆ ಅಪಮಾನ, ಸಂವಿಧಾನಕ್ಕೆ ಅಪಮಾನ, ಸುಪ್ರೀಂ ಕೋರ್ಟ್ಗೆ ಅಪಮಾನ ಮಾಡಿರಂಥ ಈ ಸರ್ಕಾರ ಮತ್ತೆ ಈ ರೀತಿಯ ರಾಜಣ್ಣನಂಥ ನೀಚತನವನ್ನು ಪ್ರದರ್ಶನ ಮಾಡಿದಂಥ ಕೀಳು ಮಟ್ಟದ ವ್ಯಕ್ತಿಗಳನ್ನ ಇಟ್ಕೊಂಡು ಈ ಸರ್ಕಾರ ರಾಜ್ಯದಲ್ಲಿ ಇರಬಾರ್ದು. ದಯವಿಟ್ಟು ರಾಜ್ಯಪಾಲರು ತಕ್ಷಣ.